ಪ್ರತಿಪಕ್ಷಗಳು ಮತ್ತು ಹಲವು ಸಮುದಾಯದ ಪ್ರಬಲ ವಿರೋಧದ ನಡುವೆಯೂ ಕೂಡ ರಾಜ್ಯ ಸರ್ಕಾರ ತನ್ನ ನಿರ್ಧಾರವಾಗಿರುವಂತಹ ಜಾತಿ ಗಣತಿ ಸಮೀಕ್ಷೆಯನ್ನು ಇವತ್ತಿನಿಂದ ಆರಂಭ ಮಾಡಿಯೇ ಬಿಟ್ಟಿದೆ. ಇಂದಿನಿಂದ ರಾಜ್ಯಾದ್ಯಂತ ಜಾತಿ ಗಣತಿ ಸಮೀಕ್ಷೆ ಆರಂಭವಾಗ್ತಾ ಇದೆ. ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ಆರಂಭ ಆಗಿರುವಂಥದ್ದು. ಮನೆ ಮನೆಗೂ ತೆರಳಿ ಮಾಹಿತಿ ಪಡಿತಾ ಇರುವಂತಹ ಗಣತಿದಾರರು ಎರಡು ಲಕ್ಷಕ್ಕೂ ಅಧಿಕ ಸಿಬ್ಬಂದಿಯಿಂದ ಮಾಹಿತಿ ಸಂಗ್ರಹಣೆ ಆಗ್ತಾ ಇದೆ. ರಾಜ್ಯದ ಏಳು ಕೋಟಿ ಜನರಿಂದ ಮಾಹಿತಿ ಸಂಗ್ರಹಣೆಯ ಗುರಿ ಹೊಂದಿದೆ. ವಿದ್ಯಾರ್ಹತೆ, ವಯಸ್ಸು, ಧರ್ಮ, ಜಾತಿ, ಉಪಜಾತಿ, ವೈವಾಹಿಕ ಸ್ಥಿತಿ, ಉದ್ಯೋಗ, ರಾಜಕೀಯ ಪ್ರಾತಿನಿಧ್ಯತೆ, ಸ್ಥಿರ ಚರಾಸ್ತಿಗಳ ವಿವರ, ಮೂಲ ಸೌಕರ್ಯ, ಆರೋಗ್ಯ ಸೇವೆ, ಸಾಲದ ವಿವರದ ಬಗ್ಗೆ ಮಾಹಿತಿ ಸಂಗ್ರಹಿಸಲಾಗ್ತಾ ಇದೆ. ಇದು ಪ್ರತಿಯೊಬ್ಬರಿಂದಲೂ ತಗೊಳ್ತಾ ಇರುವಂಥದ್ದು. ಆನ್ಲೈನ್ನಲ್ಲೂ ಮಾಹಿತಿ ಒದಗಿಸಲು ಅವಕಾಶವಿದೆ. ಜಾತಿ ಗಣತಿ ಸಮೀಕ್ಷೆ ಇವತ್ತಿನಿಂದ ಆರಂಭ ಆಗ್ತಾ ಇರುವಂಥದ್ದು. ಹಲವಾರು ಜನರ, ಹಲವು ಸಮುದಾಯಗಳ, ಪ್ರತಿಪಕ್ಷಗಳ ಎಲ್ಲರ ವಿರೋಧವೂ ಇತ್ತು. ಈ ಮಧ್ಯದಲ್ಲಿ ಮುಂದಾಕಲಾಗುತ್ತೆ, ಕೈ ಬಿಡಲಾಗುತ್ತೆ, ಎಲ್ಲವೂ ಚರ್ಚೆ ಆಗ್ತಾ ಇದ್ರೂ ಕೂಡ ತನ್ನ ನಿರ್ಧಾರಕ್ಕೆ ಕಟಿಬದ್ಧವಾಗಿ ನಿಂತಿರುವಂತಹ ಸಿದ್ದರಾಮಯ್ಯರವರ ನೇತೃತ್ವದ ರಾಜ್ಯ ಸರ್ಕಾರ ತನ್ನ ಜಾತಿ ಗಣತಿ ಸಮೀಕ್ಷೆಯನ್ನು ಇವತ್ತಿನಿಂದ ಆರಂಭ ಮಾಡಿಯೇ ಬಿಟ್ಟಿದೆ. ಎರಡು ಲಕ್ಷಕ್ಕೂ ಹೆಚ್ಚು ಗಣತಿದಾರರು, ಅಂದರೆ ಈಗ ದಸರಾ ರಜೆಯಲ್ಲಿರುವಂತಹ ಶಾಲಾ ಶಿಕ್ಷಕರುಗಳನ್ನ ಈ ಒಂದು ಗಣತಿಗೆ ಎಲ್ಲರನ್ನೂ ಆಯೋಜನೆ ಮಾಡಿರುವಂಥದ್ದು, ಅಲಾಟ್ ಮಾಡಿರುವಂಥದ್ದು. ಅವರುಗಳು ಮನೆ ಮನೆಗೆ ತೆರಳಿ ಏನು ಏಳು ಕೋಟಿ ಕನ್ನಡಿಗರಿದ್ದಾರೆ, ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು ಏನಿದ್ದಾರೆ, ಎಲ್ಲರ ಆರ್ಥಿಕ ಸಾಮಾಜಿಕ ಸ್ಥಿತಿಗತಿಯನ್ನು ಅರಿಯುವಂತಹ ಶೈಕ್ಷಣಿಕ ಸ್ಥಿತಿ ಎಲ್ಲವನ್ನೂ ಕೂಡ ಒಂದಷ್ಟು ಅರವತ್ತೆರಡು ಪ್ರಶ್ನೆಗಳ ಮುಖೇನ ಇವರು ಮಾಹಿತಿ ಸಂಗ್ರಹಿಸ್ತಾ ಇದ್ದಾರೆ.